ಆವತ್ತು ಸ್ಟಾರ್ಟ್ ಆಗಿರೋದು ನಮ್ದು ಓಟ ಇವತ್ತವರೆಗೂ ನಿಂತಿಲ್ಲ. ಅದಕ್ಕೆ ಭಾಗವಾಗಿ ಎರಡನೇದಾಗಿ ಸರ್ಕಾರದ ನಿಟ್ಟಿನಲ್ಲಿ ನಾವು ಅವ್ರ ಗಮನ ಸೆಳಿಬೇಕು. ನಮ್ಮ ಸದಸ್ಯರಿಗೆ ಎಲ್ಲೆಲ್ಲ ಇರ್ತಾರೆ, ಬೀದರ್, ಬೆಳಗಾಂ, ಗುಲ್ಬರ್ಗ ಎಲ್ಲೆಲ್ಲ ಇರ್ತಾರೆ, ನಾವೆಲ್ಲ ಒಂದ್ ಕಡೆ ಸೇರ್ಬೇಕು, ಒಂದ್ ಹಬ್ಬ ತರ ಸೆಲೆಬ್ರೇಟ್ ಮಾಡ್ಬೇಕು. ನಮಗೂ ಒಂದು ಸ- ಗುತ್ತಿಗೆದಾರರಿಗೆ ಒಂದು ಹಬ್ಬ ಅಂತ ನಾವು ದಸರಾಗೋ ದೀಪಾವಳಿಗೋ ಮಾಡ್ಕೊಂತೀವಿ, ಅದಲ್ಲ, ಎಲ್ಲರೂ ಸೇರಿ ಒಟ್ಟಿಗೆ ಮಾಡ್ಬೇಕು. ಅದ್ರ ಜೊತೆಗೆ ನಮ್ದು ಶತಮಾನೋತ್ಸವ ಕಂಪ್ಲೀಟ್ ಮಾಡಿದೀವಿ. ರಾಜ್ಯದಲ್ಲಿ ಸಾಕಷ್ಟು ಸಂಘಗಳಿರ್ಬೋದು, ಇವತ್ತು ನೂರು ವರ್ಷ ಕಂಪ್ಲೀಟ್ ಆಗಿ ಸಕ್ರಿಯವಾಗಿ ಇವತ್ತು ಇರೋದು ನಮ್ದು ಸಂಘ. ಅದರಲ್ಲಿ ಕೆಲವೇ ಕೆಲವು ಸಂಘದಲ್ಲಿ ಇವತ್ತು ನಮ್ದು ಒಂದು ಸಂಘ. ಅದನ್ನ ನಾವ್ ಹೆಂಗೆ ಪ್ರೆಸೆಂಟ್ ಮಾಡಬೇಕು ಸೊಸೈಟಿಯಲ್ಲಿ ಅನ್ನೋದು ಚರ್ಚೆ ಬಂದಾಗ ಅದಕ್ಕೆ ಉಸ್ತುವಾರಿನ ನಮ್ಮ ಹರೀಶ್ ಪಾಟೀಲ್ ಅವ್ರಿಗೆ ವಹಿಸ್ಕೊಟ್ರು. ಹರೀಶ್ ಪಾಟೀಲ್ ಅವರು ಇದೇ ನಮ್ಮ ಬೆಂಗಳೂರು ಭಾಗದಲ್ಲೇ ಅರಮನೆ ಮೈದಾನದಲ್ಲಿ ತಮಗೆ ಗೊತ್ತಿರ್ಲಿ, ಒಂದು ದಿವಸದ ಬಾಡಿಗೆ ಅರವತ್ತು ಲಕ್ಷ, ಎರಡು ದಿವಸಕ್ಕೆ ಒಂದು ಕಾಲು ಕೋಟಿ, ಒಂದು ಕಾಲು ಕೋಟಿ ಅದಕ್ಕೆ ಬಾಡಿಗೆ. ವಾರ ಹತ್ತು ದಿವಸದಲ್ಲೇ ಅದು ಯಾವ ಮಟ್ಟಕ್ಕೆ ಪ್ರತಿ ತಾಲೂಕು ಪ್ರತಿ ಪ್ರಾಂತೀಯ ಅಲ್ಲಲ್ಲಿ ಇರ್ತಕ್ಕಂಥ ಲೋಕಲ್ ಎಂ ಎಲ್ ಎಗಳನ್ನ ಉಪಸಮಿತಿಗಳು, ತಾಲೂಕು ಸಮಿತಿಗಳು ಇರ್ಬೋದು, ಅವ್ರು ಹೋಗಿ ಲೆಟರ್ ಕೊಟ್ರು, ಮೆಮೊರಂಡಮ್ ಕೊಟ್ರು, ಏನ್ ಸಮಸ್ಯೆ ಆಗ್ತಾ ಇದೆ, ಗುತ್ತಿಗೆದಾರರ ಕೆಲಸ ಇಲ್ಲ, ಇದರಿಂದ ಎಲ್ಲಾ ರೀತಿಯಲ್ಲಿ ತೊಂದರೆ ಇದೆ ಅಂತೇಳಿ ಅವ್ರು ಮನವರಿಕೆ ಮಾಡಿಕೊಟ್ಟಾಗ ಹೌದಾ ನಮಗೆ ಗೊತ್ತೇ ಇಲ್ಲ ಇದೆಲ್ಲ ಅಂತೇಳಿ ವಿಧಾನಸೌಧದಲ್ಲಿ ನೂರ ಇಪ್ಪತ್ತರಿಂದ ನೂರ ಮೂವತ್ತು ಜನ ಅದ್ರ ಬಗ್ಗೆ ಪ್ರಶ್ನೆ ಮಾಡೋ ಮಟ್ಟಕ್ಕೆ ಅಂತೂ ನಾವು ಸಂಘ ತಲುಪಿದೀವಿ ಅಂತ ಹೇಳಕ್ಕೆ ಇವತ್ತು ನಾನು ಹೆಮ್ಮೆ ಪಡ್ತಾ ಇದ್ದೇನೆ. ಇದು ಈ ಹಿಂದೆ ಇತಿಹಾಸದಲ್ಲಿ ತೆಗೆದು ನೋಡಿ, ಯಾವುದೇ ಒಂದು ಕಾನೂನು ಮಾರ್ಪಾಡು ಮಾಡ್ಬೇಕು ಅಂತಂದ್ರೆ ಈ ಮಟ್ಟಕ್ಕೆ ಇಷ್ಟು ನಾವು ಸ್ಟ್ರಾಂಗ್ ಆಗಿ ಯಾವತ್ತೂ ಹೋರಾಟ ಮಾಡ್ಲಿಲ್ಲ. ತುಂಬಾ ಟೆಕ್ನಿಕಲ್ ಆಗಿ ಯೋಚನೆ ಮಾಡಿ ಶಾಸಕರನ್ನ ಅವ್ರ ಕಡೆ ಶಾಸಕರನ್ನ ಅವ್ರ ಮೇಲೇನೆ ನಾವು ಎತ್ಕಟ್ಟಿ ಅವ್ರ ಕಡೆಯಿಂದಲೇ ಮಾತಾಡ್ಸೋ ತರ ಇವತ್ತು ಸಂವಿಧಾನದಲ್ಲಿ ಆ, ನಮ್ಗೇನು ಸೆಷನ್ ಅಲ್ಲಿ ಚರ್ಚೆ ಆಗೋ ಮಟ್ಟಕ್ಕೆ ಬಂದಿದೆ. ಇವತ್ತು ಯಾವ ಮಟ್ಟಕ್ಕಿದೆ ಅಂತಂದ್ರೆ ಇವತ್ತು ನಿಮ್ಗೆ ಗೊತ್ತಿರ್ಬೋದು, ಸಾವಿರದ ಇನ್ನೂರು ಅಡಿ ಅದು ನಮ್ಗೇನು ಫುಲ್ ಕ್ಲಿಯರೆನ್ಸ್ ಅಲ್ಲ. ಸುಮ್ಮನೆ ಮರುಭೂಮಿಯಲ್ಲಿ ಯಾವುದೋ ಒಂದು ಆ, ತುಂಬಾ ಬಾಯಾರಿಕೆ ಆದಾಗ ಒಂದ್ ಲೀಟರ್ ನೀರ್ ಕೊಟ್ರೆ ಕುಡಿಬೋದು ಅನ್ನೋ ಟೈಮಲ್ಲಿ ಒಂದು ಗ್ಲಾಸ್ ಕೊಟ್ಟಂಗೆ ಆಯ್ತಿದು. ತುಂಬಾ ಇದು ಸಾಕಾಗೋದಿಲ್ಲ ನಮ್ಗೆ, ನಮ್ಗೆ ಇನ್ನೂ ಬಾಯಾರಿಕೆ ಇದೆ, ಹೊಟ್ಟೆ ಹಸಿವಿದೆ, ನಮ್ದು ಸಂಕಟ ತುಂಬಾ ಜಾಸ್ತಿ ಇದೆ. ಈ ನಿಟ್ಟಿನಲ್ಲಿ ತಮ್ಗೆ ಗೊತ್ತಿರ್ಲಿ, ನೆಕ್ಸ್ಟ್ ಬರೋ ಡಿಸೆಂಬರ್ ಎಂಟು ಚಳಿಗಾಲದ ಅಧಿವೇಶನ ಏನಿದೆ, ಇದೇ ಓ ಸಿ ಕಾನ್ಸೆಪ್ಟ್ನ ವಿಧಾನ ಆ, ಆ, ಮ- ಬೆಳಗಾವಿ ವಿಧಾನಸಭೆಯಲ್ಲಿ ಅಲ್ಲೇನು ಮಂಡನೆ ಮಾಡಬೇಕು ಅಂತ ಸಿ ಎಂ ಅದಕ್ಕೆ ಒಂದು ಕಂಪ್ಲೀಟ್ ಆಗಿ ಟೆಕ್ನಿಕಲ್ ಟೀಮ್ನ ರೆಡಿ ಮಾಡಿಕೊಂಡು ಅದು ಇವಾಗ ಎಂಟನೇ ತಾರೀಕು ಚರ್ಚೆಗೆ ಬರ್ತಾ ಇದೆ. ಇದೇ ಓ ಸಿ ವಿಚಾರವಾಗಿ ಅವ್ರು ಹೇಳ್ತಾರೆ ನಾವೇನು ಮಾಡ್ತಾ ಇಲ್ಲ, ಓ ಸಿ ಬಂತು ನಮ್ಮನ್ನ ರೋಡ್ಗೆ ಹಾಕ್ಬಿಟ್ರು, ಬೀದಿಗೆ ತಂದ್ಬಿಟ್ರು, ಏನೇನೋ ಬೇಕಾಗಿದ್ದೆಲ್ಲ ಮಾತಾಡ್ತಾರೆ. ಬಟ್ ನಾವು ತಮಗ್ ಗೊತ್ತಿರ್ಲಿ, ಕೇಂದ್ರ ಸಮಿತಿ ಮತ್ತೆ ಬೆಂಗಳೂರು ಜಿಲ್ಲಾ ಸಮಿತಿ ಪ್ರತಿ ವಾರದಲ್ಲಿ ಎರಡು ಮೂರು ದಿವಸ ವಿಧಾನಸೌಧಕ್ಕೆ ಈಗ ತಾನೇ ಎಂ ಸಿ ಮೆಂಬರ್ ಕೃಷ್ಣ ಬಂದ್ರು ನಾರ್ತ್ ಕಡೆಯಿಂದ, ಅವ್ರಿಗೆ ಸ್ವಾಗತ ಬಯಸ್ತಾ ಇದ್ದೀನಿ. ವಿಧಾನಸೌಧ ಇರ್ಬೋದು, ಎ ಸಿ ಎಸ್ ಇಂದ ಹಿಡಿದು ಎನರ್ಜಿ ಮಿನಿಸ್ಟರ್ ಇಂದ ಹಿಡಿದು ಮತ್ತೆ ಎಂ ಡಿ ಡಿ ಟಿ ಇಂದ ಹಿಡಿದು ವಾರದಲ್ಲಿ ಎರಡು ದಿವಸ ನಾವು ಅಲ್ಲೇ ಅಲ್ಲೇ ಹೋಗು, ಅವ್ರು ಬಂದಿಲ್ಲ ಮೀಟಿಂಗು, ಟೀ ಕುಡಿ, ಊಟ ಮಾಡು, ಇಲ್ಲಿ ಬಾ, ಇವ್ರನ್ನ ಮೀಟ್ ಮಾಡು, ಅವ್ರಿಗೆ ತಲೆ ತಿನ್ನು. ಅವ್ರ ತಲೆ ಕೆರ್ಕೊಳ್ಳೋ ಮಟ್ಟಿಗೆ ತಲೆ ತಿನ್ಬಿಟ್ಟಿದೀವಿ, ತಲೆಯಲ್ಲಿ ತುಂಬ್ಕೊಂಡ್ಬಿಟ್ಟಿದೀವಿ ಅವ್ರಿಗೆ. ಸೊ ಅವ್ರಿಗೆ ಬೇಜಾರಾಗೋಯ್ತು, ಯಾಕಾದ್ರೂ ಇಂಪ್ಲಿಮೆಂಟ್ ಮಾಡ್ಬಿಟ್ಟು ತರ ತುರಿಯಲ್ಲಿ ಕಾಣದ ಕೈಗಳು ಅದನ್ನ ಇಂಪ್ಲಿಮೆಂಟ್ ಮಾಡ್ಬೇಕು ಅಂತ ಮಾಡ್ಬಿಟ್ರು. ಈಗ ಅದನ್ನ ತೆಗಿಬೇಕು ಅಂತಂದ್ರೆ ಕಾನೂನು ರೀತಿಯಲ್ಲೇ ತೆಗಿಬೇಕು ಅದನ್ನ. ಅಷ್ಟು ಈಸಿಯಾಗಿ ನಾವು ಏಕಾಏಕಿ ತೆಗಿಯಕ್ಕಾಗಲ್ಲ. ಸಿಂಪಲ್ ಆಗಿ ಹೇಳ್ಬೇಕು ಅಂತಂದ್ರೆ ಮದುವೆ ಮಾಡ್ಕೊಳ್ಳೋದು ಈಸಿ, ಡೈವರ್ಸ್ ಕೊಡೋದು ಕಷ್ಟ. ಎರಡು ಸೆಕೆಂಡಲ್ಲಿ ಮದುವೆ ಮಾಡ್ಕೊಂಡ್ಬಿಡೋದು, ಮೂರು ಗಂಟೆ ಹಾಕ್ಬಿಡ್ಬೋದು. ಅದೇ ಡೈವರ್ಸ್ ಕೊಡ್ಬೇಕಂದ್ರೆ ಎರಡು ವರ್ಷ ಆದ್ರೂ ಓಡಾಡ್ಬೇಕು. ಸೇಮ್ ಇದೇ ತರ ಕಾನೂನು ಯಾವತ್ತೇ.
ಇದನ್ನ ಮುಂದುವರ್ಸ್ಕೊಂಡು ನೀವು ದಯವಿಟ್ಟು ಈ ಸಾರಿ ನಮ್ಮ ಈ ಒಂದು ಗ್ರೂಪ್ನ ಗೆಲ್ಸ್ಕೊಳ್ಬೇಕಾಗಿ ನನ್ನಲ್ಲಿ ವಿನಂತಿ ಮಾಡ್ಕೊಳ್ತೀನಿ ನಿಮ್ಮಲ್ಲಿ.
ಇದನ್ನ ಆರ್ ಆರ್ ಪ್ಯಾನಲ್ ಗೆಲ್ಲಿಸಿ ನಮ್ಮ ಕುಂದುಕೊರತೆಗಳನ್ನ ಮುಂದೆ ಬಗೆಹರಿಸ್ಕೊಂಡು ನಮ್ಮ ವೃತ್ತಿಗೆ ಒಳ್ಳೇದಾಗಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಎಲ್ಲರೂ ನಮ್ಮ ಆರ್ ಆರ್ ತಂಡಕ್ಕೆ ಮತ ಕೊಟ್ಟು ಜಯಗಳಿಸಬೇಕೆಂದು ತಮ್ಮಲ್ಲಿ ಎಲ್ಲರಲ್ಲೂ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಹೋದ ಸಾರಿ ನಮ್ಮ ಆರ್ ಆರ್ ತಂಡ ಮೂರು ಸಾವಿರ ಮತಗಳ ಅಂತರದಿಂದ ಗೆದ್ದು ರೆಕಾರ್ಡ್ ಬ್ರೇಕ್ ಮಾಡಿತ್ತು. ಈ ಸಾರಿ ಕೂಡ ನಾವು ಒಗ್ಗಟ್ಟಿನಿಂದ ಈ ಒಂದು ಚುನಾವಣೆಗೆ ಶ್ರಮಿಸಿ ಇನ್ನೂ ಹೆಚ್ಚಿನ ಅಂತರದಲ್ಲಿ ಈ ಒಂದು ತಂಡವನ್ನು ಗೆಲ್ಲಿಸಿಕೊಂಡು.
ಈಗ ಇವರು ಸಹ ಒಂದೂವರೆ ಲಕ್ಷ ಇದ್ದದ್ದು ಡೆತ್ ಫಂಡು ಎರಡು ಲಕ್ಷ ಮಾಡಿದ್ರೆ ಆಲೆ ಕೊಟ್ಟಿಲ್ಲ ಅಂತಾರೆ. ದಾಖಲಾತಿಗಳು ಸರಿ ಇಲ್ದಾಗ ಯಾರು ಕೊಡೋಕ್ಕಾಗಲ್ಲ.
ನನಗೂ ಕಾಲ ಬರ್ತದೆ, ನಾನು ಉತ್ತರ ಕೊಡ್ತೀನಿ ಅಂತ ಹೇಳಿದ್ದೀನಿ. ದಯಮಾಡಿ ಹತ್ತತ್ತು ಓಟಲ್ಲ, ಐವತ್ತೈವತ್ತು ಓಟು ನಮ್ಮ ಆರ್ ಆರ್ ತಂಡಕ್ಕೆ. ಎರಡು ನನ್ನ ತಂಡ ನನ್ನ ಕಡೆಯಿಂದ ನೂರ ಇಪ್ಪತ್ತೈದು ಓಟು ಖಚಿತ ಖಚಿತ ಖಚಿತ. ಆರ್ ಆರ್ ತಂಡ ಗೆಲ್ಲುವುದು ಖಚಿತ. ದಯಮಾಡಿ ಯಾರು ತಪ್ಪಿಸ್ಕೊಂಡಿದ್ದೀನಿ, ಮಾತಾಡ್ಬೇಡಿ. ಇನ್ನೊಂದು ತಿಂಗಳು ಆವಾಗ ಮಾತಾಡೋಣ, ರಿಸಲ್ಟ್ ಬಂದ್ಮೇಲೆ ಮಾತಾಡೋಣ. ಎಲ್ರಿಗೂ ದಯಮಾಡಿ ನಮಸ್ಕಾರ.
ಎಲ್ಲ ಬದಿಗಿಟ್ಟು ನಾವು ಆರ್ ಆರ್ ತಂಡವನ್ನು ಬೆಂಬಲಿಸಿ ಅತಿ ಹೆಚ್ಚು ಮತಗಳಿಂದ ಗೆಲ್ಲಿಸಿ ಅವರನ್ನು ಅಧಿಕಾರಕ್ಕೆ ತಂದ್ರಲ್ಲಿ ನಾವು ಅವ್ರ ಜೊತೆಗೂಡಿ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ಬೋದು.
ಕೇಂದ್ರ ಸಮಿತಿ ಬೆಂಗಳೂರು ಜಿಲ್ಲಾ ಸಮಿತಿ ಇರಬೇಕು, ಅವಾಗ ಮಾತ್ರ ಜೊತೆ ಕೆಲಸ ಮಾಡಕ್ ಸಾಧ್ಯ ಆಗುತ್ತೆ. ಇಲ್ಲ ಅಂದ್ರೆ ತೇರ್ಗಳಿದೆ, ಎಮ್ಮೆ ನೀರುಗಳಿದೆ, ನಿಮ್ಗೆಲ್ಲರಿಗೂ ಗೊತ್ತಿದೆ. ದಯಮಾಡಿ ಆರ್ ತಂಡಕ್ಕೆ ಕಳೆದ ಬಾರಿ ಏಳ್ನೂರು ನೀರು ಬಂದಿತ್ತು, ಈ ಸಲ ಸಾವಿರದ ಮೇಲೆ ನೀರು ಕೊಡಬೇಕು ಅಂತೇಳಿ ಕೈ ಮುಗಿದು ಕೇಳ್ಕೊತೀನಿ.
ರಮೇಶ್ ಅವರ ವ್ಯಕ್ತಿತ್ವ ಮತ್ತು ಅವರ ನಾಯಕತ್ವ ಹೇಗಿದೆ ಅಂತ ಎಲ್ರಿಗೂ ಗೊತ್ತಾಗುತ್ತೆ. ಹಾಗಾಗಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ದಯವಿಟ್ಟು ಎಲ್ಲರೂ ಆರ್ ಆರ್ ತಂಡಕ್ಕೆ ಮತ ಹಾಕಬೇಕು ಅಂತ ಎಲ್ಲರೂ ನಾನು ವಿನಂತಿಸ್ಕೊಳ್ತೀನಿ.